ಮರ ಮರಳವಾಡಿ ಸರ್ವೆ ನಂಬರು. ಇದೇ ರೋಡು. ರೋಡ್ ಅಗಲವಾಗದೆ, ನಲವತ್ತಡಿ ರೋಡೇ ಇದೆ ಇದು. ಇದೇ ಎರಡು ಎಕರೆ ಜಾಗ. ಆ ಎರಡು ಎಕರೆಗೆ ಇದೆ ಎಂಟ್ರೆನ್ಸು. ಇದು ಬಂದು ಸೇಲ್ ಆಗಿದೆ ಈ ಜಾಗ ಅಲ್ಲ. ಎಂಟ್ರೆನ್ಸ್ ಬಂದು ಈ ಕಡೆ ಬರುತ್ತೆ. ತಿರ್ಕೊಂಡಿದೆ ಎಂಟ್ರೆನ್ಸು. ಕಲ್ ಸುತ್ತಲೂ ಫೆನ್ಸಿಂಗ್ ಮಾಡಿದ್ದಾರೆ, ಕಲ್ಕುಚ ಏನು ಹಾಕ್ಸಂಗಿಲ್ಲ. ಇದೇ ಜಾಗ ಎರಡು ಎಕರೆ ಜಾಗ ಬರುತ್ತೆ. ಇಲ್ಲಿಗೆ ಎಂಟು ಬೇಲಿ. ಪಕ್ಕದಲ್ಲೆಲ್ಲ farm farm land farm house ಮಾಡಿದ್ದಾರೆ ನೋಡಿ. ಇದೆಲ್ಲ ಫಾರ್ಮ್ ಹೌಸು. ಒಳ್ಳೆ ಬಿಲ್ಡಿಂಗು ಕಟ್ಟಿದ್ದಾರೆ ಪಕ್ಕದಲ್ಲಿ. ಪಕ್ಕದಲ್ಲಿ ನೋಡ್ರಿ, ಫಾರ್ಮ್ ಲ್ಯಾಂಡ್ ಮಾಡಿದ್ದಾರೆ, ಎಲ್ಲ ಗಿಡಗಳು ಹಾಕಿದ್ದಾರೆ. ಈ ರೋಡ್ ಹೋದರೆ ಗುಂಡನಗೊಳ್ಳಳ್ಳಿಗೆ ಹೋಗ್ಬೋದು ಈ ರೋಡು. ಈ ಕಡೆಯಿಂದ ಹೋದರೆ ಮರಳವಾಡಿ ರೋಡ್ಗೆ ಹೋಗ್ಬೋದು. ಮರಳವಾಡಿ ಹೈವೇ ಈ ಕಡೆ ಹೋಗ್ಬೋದು.